ಗುರುಗಳ ಮಾರ್ಗದರ್ಶನ ಇಲ್ಲದೆ ಗುರಿ ಸಾಧಿಸುವುದಿಲ್ಲ. ಗುರುಗಳ ಶ್ರೀರಕ್ಷೆ ನಮಗೆಲ್ಲ ಬೇಕು. ಅದರಲ್ಲೂ ನನ್ನ ಕ್ಷೇತ್ರದಲ್ಲಿ ಗುರುಭವನ ನಿರ್ಮಾಣವಾಗುತ್ತಿರುವುದು ನನಗೆ ಅತೀವ ಸಂತಸ ತಂದಿದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನವಲಗುಂದ ಪಟ್ಟಣದ ಜೋಶಿ ಪ್ಲಾಟ್ನಲ್ಲಿ ಗುರುಭವನ ಕಟ್ಟಡ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಾಳೆ ಗುರುಪೂರ್ಣಿಮೆ ಇದೆ. ಇಂದು ಕಾಮಗಾರಿಗೆ ಚಾಲನೆ ನೀಡಿದ್ದು ನನ್ನ ಸೌಭಾಗ್ಯ ಎಂದರು. ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರು, ನಿವೃತ್ತ ನೌಕರರು, ಶಿಕ್ಷಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. J S K Kannada news, Navalgund.
ನನ್ನ ಗುರಿ ಇರ್ತಕ್ಕಂಥದ್ದು ಒಂದು ವರ್ಷದಾಗ ಒಂದು ಫ್ಲೋರ್ ಮುಗಿದ್ಬಿಡ್ಲಿ, ಎರಡನೇ ಫ್ಲೋರ್ ಎರಡನೇ ವರ್ಷಕ್ಕೆ ಮುಗಿಸ್ಬೇಕು. ಸರ್ಕಾರದಿಂದ ಕೊಡಕ್ಕೆ ಅವಕಾಶ ಇರ್ತದ, ಸರ್ಕಾರದಿಂದ ಕೊಡಿಸ್ತೀನಿ. ಮತ್ತೆ ನಾ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಇಲ್ಲ ನನಗಿಲ್ಲ, ಮಧು ಬಂಗಾರಪ್ಪ ಸಾಹೇಬ್ರು ಇಲ್ಲ ನನಗಿಲ್ಲ. ನಾ ಹೇಳಿದಕ್ಕೆ ಎಲ್ಲದಕ್ಕೂ ಅಂತ ನಿಮ್ಗೆ ಗೊತ್ತಿರಲಿ, ಇವತ್ತು ಇಡೀ ರಾಜ್ಯದಲ್ಲಿ ಇಪ್ಪತ್ತೇಳು ಕಡತಗಳು ಹೋಗಿದ್ದು ಭೂಮಿ ಖರೀದಿ ಮಾಡಕ್ಕೆ. ನವಲಗುಂದಕ್ಕೆ ಮಾತ್ರ ಐದು ಕೋಟಿ ಐವತ್ತು ಲಕ್ಷ ಮೂವತ್ತೆರಡು ಎಕರೆ ಖರೀದಿ ಮಾಡಕ್ ಕೊಟ್ರೆ ಲೆಕ್ಕ ಹಾಕಿ. ಅಂದ್ರೆ ನಾವು ಹೆಂಗ್ ದುಡ್ಡು ತರ್ಬೇಕು ಅನ್ನೋದು ಗೊತ್ತಿದೆ. ಆ ರೀತಿಯಾಗಿ ಕೂಡ ಅಭಿನಂದನೆ ಹೇಳಕ್ಕಂತ ಕರ್ತವ್ಯ. ಇವತ್ತೇನು ಗುರುಭವನಕ್ಕೆ ಕೈ ಇಟ್ಟಿರಲ್ಲ, ಹಿಂದ್ ಮುಂದೆ ಮಾಡ್ಬೇಕು. ನಾನೊಂದು ಏಳು ಮಂದಿ ಟೀಚರ್ಸ್ ಹೆಸರು ಹೇಳಕ್ಕಿಲ್ಲಿ ತಯಾರಿಲ್ಲ. ನೀವು ಒಂದ್ ಏಳು ಮಂದಿ ಒಂದ್ ನಾಲ್ಕೈದು ಲಕ್ಷ ಹೆಚ್ಚು ಕಡೆ ಬಿದ್ರು ಹಾಕ್ರಿ. ಯಾರು ಹಾಕ್ತಾರಂತ ನನ್ನ ಮೈಂಡ್ ನಿಮಗೂ ಗೊತ್ತಾಗತ್ತಿ, ನನ್ನ ನಿಮಗೂ ಗೊತ್ತಾಗತ್ತೆ.
ನಿನ್ ಹೇಳಿ.